ಈವನ್ ಮಂಜು ಅವರು ಅಷ್ಟೇ, ಸಾಕಷ್ಟು ಸಾರಿ ಭವ್ಯ ತ್ರಿವಿಕ್ರಮ್ ಅವರು, ಅಂದರೆ ಅವರಿಬ್ರು ಕಾಂಬಿನೇಷನ್ ಅಂತ ಬಂದಾಗ ಭವ್ಯ ಈ ಥರ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ, ಆಗೆಲ್ಲ ಒಂದಷ್ಟು ರೀಸನ್ಸ್ನ ನಾಮಿನೇಷನಲ್ಲಿ ಕೊಟ್ಟಿದ್ರು. ಅದನ್ನು ಮಂಜಣ್ಣಂಗೆ ಕೊಟ್ಟಾಗ, ಅಂದರೆ gouthami ಅವರು ಜಾಸ್ತಿ ಜೊತೆ ಕಾಣಿಸ್ಕೋತಿದ್ದಾರೆ, gouthami ಅವರಿಂದಾನೇ ಮಂಜಣ್ಣ ತುಂಬ ಡಲ್ ಆಗಿದ್ದಾರೆ, ಈ ಥರ ಕಮೆಂಟ್ಸ್ ಕೇಳಿದಾಗ ಮಂಜಣ್ಣ ಅವ್ರು ತಗೋತಾ ಇರಲಿಲ್ಲ. ಸೊ ನಿಮ್ಗೇನು ಅನ್ಸುತ್ತೆ, ಅವ್ರು ಕಮೆಂಟ್ ಮಾಡಿದ ಆ ರೀತಿಯಾದಂಥದ್ದು ಸರಿ ಅನ್ಸುತ್ತಾ? ಅಂದರೆ ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿ ಡಲ್ ಆಗ್ತಿದ್ದಾರೆ ಅನ್ನೋದು. ಈವನ್ ಸುದೀಪ್ ಸರ್ ಕೂಡ ಸಾಕಷ್ಟು ಸರಿ ವೀಕೆಂಡ್ಸಲ್ಲಿ ಹೇಳಿದ್ರು ಮಂಜು ಕಮ್ ಬ್ಯಾಕ್ ಮಾಡಬೇಕು ಅಂತ. ಯಾಕೆ ಮಾಡಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ? ಇಫ್ ನೀವು ಜಸ್ಟಿಫೈ ಮಾಡಬೇಕು ಅಂದರೆ ನಿಮ್ಮಿಂದನ ಅಥವಾ ಅವ್ರ ಓನ್ ವ್ಯಕ್ತಿತ್ವದಿಂದನ?
ಅವ್ರೊಂದು ವ್ಯಕ್ತಿತ್ವದಿಂದ ಅವರೇ ಒಪ್ಕೊಳ್ತಾ ಇದ್ದಿದ್ದು. ಆ 3 ವೀಕ್ಸ್ ನಾನು ತುಂಬ ಜೋರಾಗಿ ಆಡಿದ್ದು ಆಟದ ಪರ್ಸೆ. ಇನ್ನೊಂದು ಎದುರುಗಡೆ ನನಗೆ ಆ ಥರ ಜನ ಇದ್ದರು, ಜಗದೀಶ್ ಸರ್ ಆಗಿರ್ಬೋದು, ಅವ್ರ ಜೊತೆನೇ ಜಗಳ ಆಗ್ತಿತ್ತು. ನಾನು ಆ ರೀತಿ ರಿಯಾಕ್ಟ್ ಮಾಡ್ತಿದ್ದೆ. ಅದಾದಮೇಲೆ ನನಗೆಲ್ಲೂ ಆ ಸಿಚುವೇಶನ್ಸೇ ಇರಲಿಲ್ಲ ರಿಯಾಕ್ಟ್ ಮಾಡೋದಕ್ಕೆ. ಆ್ಯಂಡ್ ಈಗ ಈ ಫ್ಯೂ ವೀಕ್ಸಲ್ಲಿ ಅವರೇ ಒಪ್ಕೊಂಡಿರೋದು, ಇದು ನನ್ನ ವ್ಯಕ್ತಿತ್ವ, ನಾನು ಇಷ್ಟ ಆದರೆ ನಾನು ಮಾತಾಡ್ತೀನಿ, ಇಲ್ಲ ಅಂದರೆ ನಾನು ಯಾರ ಜೊತೆ ಮಾತಾಡಲ್ಲ. gouthami ಅವ್ರು ಇಷ್ಟ ಆದರೆ gouthami ಮಾತಾಡ್ತಿಲ್ವ, ನಾನೊಂದು ಸೋಫಾದಲ್ಲಿ ಹೋಗಿ ಕೂತ್ಕೋತೀನಿ ಅಷ್ಟೇ, ಮುಗೀತು. ನಾನಾಗಿ ನಾನು ಹೋಗಿ ಇನ್ನೊಬ್ರ ಹತ್ರ ಮಾತಾಡ್ಸಲ್ಲ. ಆ್ಯಂಡ್ ಮಧ್ಯೆ ಅವ್ರು ಪ್ರಯತ್ನ ಪಟ್ಟಿದ್ದಾರೆ ಆ್ಯಕ್ಟಿವ್ ಆಗಿರೋಕ್ಕೆ. ಆಗೆಲ್ಲ ಬೇರೆಯವ್ರ ಕಮೆಂಟ್ಸ್ ಏನಿತ್ತು ಅಂದರೆ, ಬೇಕು ಬೇಕು ಅಂತ ನೀವು ಬಂದು ಮಾತಾಡಿಸ್ತಿದ್ದೀರಿ, ಇದೆಲ್ಲವೂ ಬಂದಿದೆ. ಹಾಗಾದ್ಮೇಲೆ ಒಬ್ಬ ವ್ಯಕ್ತಿ ನಾನು ಯಾಕೆ ಮಾತಾಡಿಸ್ಲಿ, ಅವ್ರು ಎಷ್ಟು ಮಟ್ಟಿಗೆ ಆಗಿದ್ರು ಅಂದರೆ this is me, ಒಪ್ಕೊಳ್ಳಿ, ಇಲ್ಲ ನಾನು ಕಳ್ಸಿದ್ರು ನಾನು ಹೋಗ್ತೀನಿ ಅನ್ನೋ ಫೀಲಲ್ಲೇ ಇದ್ದರು. ಅದನ್ನು ಬೇರೆ ಏನೋ ಮಾಡ್ಕೋಬೇಕು, ಇನ್ನೇನೋ ಅಂದರೆ ಆಟಕ್ಕೆ ಅಂತ ಅದನ್ನು ಇನ್ನೇನೋ ಮಾಡ್ಕೋಬೇಕು ಅನ್ನೋ ಥಾಟ್ ಅವ್ರಿಗೆ ಬರಲಿಲ್ಲ. ಅದು ಅಗೇನ್ ಅವ್ರ ಡಿಸಿಷನ್ ಆಗಿತ್ತು. ನನ್ನಿಂದ ಎಲ್ಲೋ ಲೋ ಆದರು ಅಂತ ನನಗೆಲ್ಲೂ ಅನಿಸಿಲ್ಲ, ಅಥವಾ ಅವರಿಂದ ನನಗೇನೋ ಎಫೆಕ್ಟ್ ಆಗಿದೆ ಅಂತ ನನಗೆಲ್ಲೂ ಅನಿಸಿಲ್ಲ.
ಆ್ಯಸ್ ಎ ಆಡಿಯನ್ಸ್ ಆಗಿ ನೋಡೋದಾದರೆ ಅಥವಾ ಮಂಜಣ್ಣ ಅವರ ಫ್ಯಾಮಿಲಿನೇ ಕೂತು ನೋಡೋದಾದರೆ, ನಿಮ್ಮ ಫ್ಯಾಮಿಲಿ ನೋಡಬೇಕಾದ್ರೆ ಮಂಜಣ್ಣ ಅವರ ತಂಗಿ ಒಂದು ಪ್ರಾಮಿಸನ್ನು ಕೂಡ ತಗೋತಾರೆ, gouthami ಜೊತೆ ಇರಬೇಡ ಅಂತ ಹೇಳಿ. ಆ್ಯಂಡ್ ನಿಮಗೆ ಅಭಿಯವರು ಹೇಳೋ ರೀತಿನೇ ಬೇರೆ ಆಗಿರುತ್ತೆ. ಅಂದರೆ ಅವರು ಡೈರೆಕ್ಟಾಗಿ ಹೇಳೋದಿಲ್ಲ, ಅವರು ಅವ್ರ ಆಟ ಆಡ್ತಿದ್ದಾರೆ, ಅವ್ರಿಗೆ ಮಾತಾಡಿದ ಮಾತೆಲ್ಲ ನೆನಪಿರುತ್ತಾ ಅನ್ನೋ ರೀತಿಯಲ್ಲಿ ಕೇಳ್ತಾರೆ. ಸೊ ಫ್ಯಾಮಿಲೀಸ್ ಹೇಳಿ ಅಂದರೆ ನಿಮಗೂ ಡೈರೆಕ್ಟಾಗಿ ಅಭಿಯವರು ಹೇಳಿದಿದ್ರೆ ನೀವು ಆಟದ ಶೈಲಿ ಏನಾದರೂ ಬದಲಾಯಿಸಿ ಇವತ್ತು ಫಿನಾಲೆಯಲ್ಲಿ ಇರ್ತಿದ್ರಾ ಅಂತ?
ನಾನು ಈ ಪ್ರಶ್ನೆ ಮಾಡಿದ್ದಿದೆ. ಅಂದರೆ ಹೊರಗಡೆ ಏನು ವಿಷಯಗಳೆಲ್ಲ ಕೇಳ್ತಾ ಇದ್ದೀನಿ, ಅಭಿ ನೀವು ನಂಗೆ ಡೈರೆಕ್ಟಾಗಿ ಬಂದು no you are not doing right ಅಂತ ಹೇಳ್ಬೋದಿತ್ತಲ್ವಾ, ಇದು ಬೇರೆ ಥರ ಪ್ರೆಸೆಂಟ್ ಆಗ್ತಿದೆ ಅಂತ. ಅವ್ರಿಗೇನಂದರೆ ನನಗೆಲ್ಲೂ ಹಂಗೆ ಕಾಣಿಸ್ಲಿಲ್ಲ, ನೀವಿಬ್ಬರು ಬೇರೆ ಥರ ಇದ್ದಂಗೆ ನನಗೆಲ್ಲೂ ಕಾಣಿಸ್ಲಿಲ್ಲ, ತಪ್ಪಿದ್ದಿದ್ರೆ. And Abhi is a person where ಅವ್ರಿಗೆ ತಪ್ಪಂತ ಅನ್ಸಿದ್ದಿದ್ರೆ ನೇರ ಬಂದು ಅಲ್ಲೇ ಹೇಳಿರೋರು, gouthami ಇದು ಸರಿಯಲ್ಲ, ನೀವು why are you close to him, ಅದಂಗೆ ಕಾಣಿಸ್ತಿಲ್ಲ, ವೈ ಅಥವಾ ಅವ್ರು ಯಾಕೆ ನಿನ್ನ ಜೊತೆ ಹಂಗಿದ್ದಾರೆ, ನೇರವಾಗಿ ಕೇಳ್ತಾರೆ. ಹಂಗೆ ಅನ್ಸಿರಲ್ಲ ಅವ್ರಿಗೆ, ಹಂಗೆ ಅನ್ಸೇ ಇಲ್ಲ, ಹಾಗಾಗಿ ಅದನ್ನು ಮಾಡಿಲ್ಲ. ಇನ್ನೊಂದು ಬಂದು ಅವ್ರ ರೀತಿ ಹೇಳ್ಬೋದಾಗಿತ್ತಾ, ಫ್ರೆಂಡ್ಶಿಪ್ ಕಟ್ ಮಾಡೋದು ಎಲ್ಲ ಹೇಳ್ಬೋದಾಗಿತ್ತಾ? ಇಲ್ಲ. ಹಂಗೆ ಮಾಡ್ತೀವಿ ಅನ್ನೋದಾದರೆ ಅಲ್ಲೇನೋ ತಪ್ಪಾಗ್ತಿದೆ ಅಂತ. ಅವ್ರಿಗೆ ತಪ್ಪು ಅನಿಸಿಲ್ವಲ್ಲ, ಹಾಗೆ ಮಾಡಿಲ್ಲ. ಅವಿ ಚಂದ ಮಾಡಿ ಹೇಳೋದಕ್ಕೆ ಟ್ರೈ ಮಾಡ್ತಾರೆ. ಇವಾಗ ಅವ್ರವ್ರು ಆಟ ಆಡ್ತಿದ್ದಾರೆ, ಅದನ್ನು ಹೇಳ್ತಾರೆ ಅವರು, ಅವ್ರವ್ರು ಆಟ ಆಡ್ತಿದ್ದಾರೆ. That means ನಾನು ನನ್ನ ಆಟ ಆಡಬೇಕಿತ್ತು ಅಂತ. ನಾನು ಎಲ್ಲೆಲ್ಲ ಅಂದರೆ ಆಟ ಅನ್ನೋದಕ್ಕಿಂತ ಆಟ ನನ್ನಷ್ಟಕ್ಕೆ ನಾನು ಆಡ್ತಿದ್ದೆ. ಫ್ರೆಂಡ್ಶಿಪ್ಪಲ್ಲಿ ಹೆಚ್ಚು ಕಡಿಮೆ ಏನಾಗ್ತಿತ್ತು, ಫ್ರೆಂಡ್ಶಿಪ್ನ ಸ್ವಲ್ಪ ದೂರ ಇಡ್ಬೋದಾ ಅಂತ ಟ್ರೈ ಮಾಡಿದ್ದೆ. ಬಟ್ ಅದು ಮಂಜು ಅವ್ರ ಕಡೆಯಿಂದ ಆಗ್ತಿರ್ಲಿಲ್ಲ. ದಟ್ ಅದು ಅವರು ಒಂದು ಅಂದರೆ ಅದೊಂದು ಫ್ರೆಂಡ್ಶಿಪ್ಪಿಗೆ ಕೊಡುವಂಥ ರೆಸ್ಪೆಕ್ಟು, ಅದನ್ನು ನಂಗೆ ಕಟ್ ಮಾಡೋಕ್ಕಾಗಲ್ಲ ಹೇಳ್ತಾರೆ, ಎಲ್ಲ ಮಾತಾಡಿಸ್ತಾರೆ. ನಂಗೆ I couldn't be rude ಅದೆಲ್ಲ ಹೇಳಾದ್ಮೇಲೂ. ಇನ್ಫ್ಯಾಕ್ಟ್ ನಾವು ಫ್ರೆಂಡ್ಶಿಪ್ ಕಟ್ ಮಾಡ್ತೀನಿ ಅಂತ ಲಿವರ್ ಇದು ಮಾಡಿ ಕಟ್ ಮಾಡಾದ್ಮೇಲೂ ಅದು ಮತ್ತೆ ಅವ್ರು ಮಾತಾಡಿಸ್ದಾಗ ಮಾತಾಡ್ತೀನಿ. ಈಗಂದರೆ ಗೆಳೆಯ ಗೆಳತಿ ಅಂತೆಲ್ಲ ಕರೆಸ್ಕೊಳ್ಳೋದು ನಿಲ್ಸಿದ್ದೀವಿ ಅಷ್ಟೇ ಹೊರತು, ಬಟ್ ಒಂದೊಂದು ಕನೆಕ್ಷನ್ ಇದ್ದೇ ಇರುತ್ತೆ. ಅದಂಗೆ ಬ್ರೇಕ್ ಮಾಡೋದಕ್ಕೆ ಆಗಲಿಲ್ಲ, ಆ ಮನೇಲಿರೋವರೆಗೂ ಆಗಲೇ ಇಲ್ಲ ಅದು.
ಸ್ಟಾರ್ಟಿಂಗ್ ವೀಕ್ಸ್ ನೋಡಿದ್ರೆ ಫುಲ್ಲು ಜಗಳನೇ ತುಂಬಿತ್ತು ಮನೇಲಿ. ಅಂದರೆ ಜಗದೀಶ್ ಅವ್ರು ಹಿಂಗೆ ಹೊರಗಡೆ ಬರ್ತಿದ್ದಂಗೆ ಹನುಮಂತು ಅವ್ರ ಎಂಟ್ರಿ ಆಗತ್ತೆ. ಅವ್ರ ಇನ್ನೋಸೆನ್ಸೇ ಮನೇಲಿರೋರಿಗೆಲ್ಲ ನಗು ತರಿಸ್ತಾ ಇತ್ತು. ಹಾಗೆ ಒಂದು ಕಡೆ ನಿಮ್ಮ ಮೇಲೆ ಹೇಗೆ ಫೇಕ್ ಅಂತ ಬಂದಿತ್ತು, ಇವ್ರು ನಿಜವಾಗ್ಲೂ ಇನ್ನೋಸೆಂಟಾ ಹನುಮಂತು ಅನ್ನೋದು ಕೂಡ ಒಂದು ಕ್ವೆಶನ್ ಬಂತು. ನೀವು ಹನುಮಂತುಗೆ ತುಂಬ ಹತ್ರದಿಂದ ನೋಡಿರೋದ್ರಿಂದ ಅವ್ರು ಇನ್ನೋಸೆಂಟಾ ಅಲ್ವಾ?
ಅವ್ರು ಇನ್ನೋಸೆಂಟು, ಹಾಗಂತ ಬುದ್ಧಿವಂತರೂ ಹೌದು. He is very smart, but ಆ ಸ್ಮಾರ್ಟ್ನೆಸ್ ಬೇಕು. ನೀವು ಒಳಗಡೆ ಆಟ ಆಡೋದಕ್ಕೆ ಆಟ ಆಡಲೇ ಇಲ್ಲ ಅಂದರೆ ಉಳಿಯೋದಕ್ಕಾಗೋದಿಲ್ಲ. ಆಟನ ಚಂದ ಆಡ್ತಿದ್ದಾರೆ ಅವರು, ಅದನ್ನು ಕಾನ್ಷಿಯಸ್ಲಿ ಆಡ್ತಿದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಅವ್ರ ವ್ಯಕ್ತಿತ್ವ ಏನಿದೆ ಅದು ಯಾರಿಗೂ ಹಾರ್ಮ್ ಮಾಡ್ದಿರ ಆಟ ಆಡ್ತಾ ಇದ್ದಾರೆ ಅವರು. ಅದು that's good ಅಲ್ವಾ? ಸೊ ಇರೋದ್ರಲ್ಲಿ ನಂಗೆ ಚಂದ ಆಡ್ತಿದ್ದಾರೆ ಅಂದರೆ ಹನುಮೂನೆ ಅಂತ ಅನಿಸುತ್ತೆ.
ಹಾಗೆ ನೀವು ಅವ್ರನ್ನ ಇಮಿಟೇಟ್ ಎಲ್ಲ ಮಾಡ್ತೀರಾ, ಪಂಚೆ ಎಲ್ಲ ಹಾಕ್ಕೊಂಡು. ನಿಮ್ಮ ನಗುನೇ ತುಂಬ ಡಿಫ್ರೆಂಟಾಗಿದೆ ಅನ್ಸುತ್ತೆ ಗೌತಮಿ ಅವರೇ. ಅಂದರೆ ಡಿಫ್ರೆಂಟಾಗಿ ನಗ್ತೀರಾ ನೋಡಿ.
ಗೊತ್ತಿಲ್ಲ, ಅದಂಗೆ ಅಭ್ಯಾಸ ಆಗಿದೆ.
ಸೊ ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ, you laugh very different ಅಂತ ಹೇಳಿ. ಹಾಗೆ ಹನುಮಂತು ಅವ್ರನ್ನ ಕೂಡ ನೀವು ಇಮಿಟೇಟ್ ಮಾಡ್ತಿದ್ದೀರಿ, ಹುಲಿ ದೋಸ್ತ ಅಂತೆಲ್ಲ. ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೂ ಹಾಗೆ ಒಂದು ಹನುಮಂತನ ಸ್ಟೈಲಲ್ಲಿ ಇಮಿಟೇಟ್ ಮಾಡಿ ನೋಡಿಸಿ.
ಇಲ್ಲ, ಈಗ ಮರ್ತೋಗ್ಬಿಟ್ಟಿದೆ, ಅದು ತುಂಬ ಹಿಂದೆ ಮಾಡಿದ್ದು. ಸೊ ಹನುಮಂತನ ಸ್ಟೈಲಲ್ಲಿ ಏನಾದರೂ ಹೇಳ್ಬೇಕಂದ್ರೆ ದೋಸ್ತ ಇದನ್ನೇ ಹೇಳ್ಬೋದು. ಮತ್ತು ತಲೆ ಬಿಸಿ ಮಾಡಬೇಡ್ರಿ ಇದನ್ನೆಲ್ಲ ಹೇಳ್ತಿರ್ತಾನೆ. ಮತ್ತೆ ಹ್ಞೂ ರೀ, ಆಯ್ತು ರೀ, ಅಷ್ಟೇ ರೀ, ಅಷ್ಟೇ, ಅವ್ರದ್ದು ಅಷ್ಟೇ ಇರುತ್ತೆ, ಇನ್ನೇನೂ ಇಲ್ಲ. ಹನುಮಂತು ಹೇಗಿದೆಯೋ ಚಲೋ ಅದೇನ್ರಿ, ಅಷ್ಟೇ ಅಷ್ಟೇ.
ಹಾಗೆ ಮೋಕ್ಷಿತಾ ಅವರು ನಿಮಗೆ ಹಿಂದೆನೂ ಪರಿಚಯ, ಅಂದರೆ ಒಂದೇ ಚಾನೆಲ್ನಲ್ಲಿ ಕೆಲಸ ಮಾಡಿದ್ರಿ, ಸೊ ಪರಿಚಯ ಆಯಿತು. ಮನೇಲಿ ಇನ್ನೊಂದಷ್ಟು ಕ್ಲೋಸ್ ಆಗ್ತೀರಾ. ಕ್ಲೋಸ್ ಆದಾಗ ಅವರೇ ಮತ್ತೆ ನಿಮ್ಮ ಮೇಲೆ ನೀವು ಹೋಗಿ ಅವ್ರ ಹತ್ರ ಸರಿ ಕೂಡ ಮಾಡ್ಕೊತೀರಾ ಒಂದು ವಿಷಯವಾಗಿ, ಮತ್ತೆ ನಾಮಿನೇಟ್ ಮಾಡ್ತೀರಾ ಅಂತ ಹೇಳಿ ಅವ್ರು ತುಂಬಾ ಅದನ್ನು ಜಾಸ್ತಿ ಯೋಚನೆ ಮಾಡಿದರು. ಅವ್ರ ಫ್ಯಾಮಿಲಿ ಬಂದಾಗ ಕೂಡ ಅವ್ರ ತಾಯಿ ಹತ್ರ ಕೂಡ ಅದನ್ನೇ ಹೇಳ್ತಾ ಇದ್ರು. ಸೊ ನಿಮ್ಮದು ಮೋಕ್ಷಿತದು ಫ್ರೆಂಡ್ಶಿಪ್ ಹೇಗಿದೆ ಅಂತ?
ಅಂದರೆ ಇನಿಷಿಯಲಿ ಹೊರಗಡೆ ಪರಿಚಯ ಇತ್ತು, ತೀರಾ ಆ ಥರ ಕ್ಲೋಸ್ ಫ್ರೆಂಡ್ಸ್ ಆ ಥರ ಎಲ್ಲ ಪರ್ಸ್ನಲ್ ಲೆವೆಲಲ್ಲಿ ಗೊತ್ತಿತ್ತು ಅಂತ ಇಲ್ಲ. ಒಂದಷ್ಟು ಇವೆಂಟ್ಗಳಲ್ಲಿ ಮೀಟ್ ಮಾಡಿದ್ವಿ, ನಮ್ಮ ಚಾನಲಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಿದ್ವಿ.
ಆ ರೀತಿ ಪರಿಚಯ ಅಷ್ಟೇ. ಸೊ ಒಳಗೆ ಬಂದಮೇಲೆ ಯಾರೋ ಒಬ್ರು ಗೊತ್ತಿದ್ರು ಅನ್ನೋದಾದರೆ ಅದು ಅವರಾಗಿದ್ರು ಅಷ್ಟೆ. ಸೊ ಅದು ಅದು ಪರಿಚಯ ಫ್ರೆಂಡ್ಶಿಪ್ ಆಗಿ ಪ್ರಾಪರ್ ಒಂದು 3-4 ವೀಕ್ಸ್ ಅಂತೂ ತುಂಬ ಕ್ಲೋಸ್ ಆಗಿರ್ತೀವಿ, ಒಟ್ಟಿಗಿರ್ತೀವಿ ನಾವು. ಇದೆಲ್ಲವೂ ಆಗುತ್ತೆ. ಅದಾಗ್ತಾ ನಾವು ಮಾತಾಡ್ಕೊಂಡಿರ್ತೀವಿ, ನಾಮಿನೇಷನ್ಸಿಗೆ ತಗೋಬಾರ್ದು ಅಂತಿಲ್ಲ, ನಾವು ಒಟ್ಟಿಗಿದ್ದೀವಿ ಅಷ್ಟೇ. Any time you feel I am wrong, take me, ನಾಮಿನೇಷನಿಗೆ ತೊಗೊಳ್ಳಿ, ಇದೆಲ್ಲ ಆಗಿರುತ್ತೆ. ಬಟ್ ಅಲ್ಲೊಂದು ದೊಡ್ಡ ಗ್ಯಾಪ್ ಆಗುತ್ತೆ. ಅದಾಗಿ ಎಲ್ಲಿ ಫ್ರೆಂಡ್ಶಿಪ್ನ ನಿಭಾಯಿಸಲಿಲ್ಲ ಅನ್ನೋವಂಥದ್ದೇನೋ ನನ್ನ ಮೇಲೆ ಏನು ಬರುತ್ತೆ, ಅದು ಅವ್ರು ಹೇಳಿದ್ದು ತಪ್ಪು ಅಂತ ನನಗೆ ಅನಿಸಿದ್ದು ಹೌದು. ಯಾಕಂದರೆ ನಾನೆಲ್ಲೂ ಮೋಕ್ಷಿತಾ ಅವ್ರ ಬಗ್ಗೆ ಎಲ್ಲಿ ಕೂತು ನೆಗೆಟಿವ್ ಆಗಿ ಮಾತಾಡಿಲ್ಲ, ಅದ್ರ ಬಗ್ಗೆ ನನಗೆ ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ. ಇನ್ಫ್ಯಾಕ್ಟ್ ಮಂಜು ಅವ್ರು ಮಾತಾಡಿದಾಗಲೂ you shouldn't be talking ಅನ್ನೋದನ್ನು ಹೇಳಿದ್ದೀನಿ. ಇವ್ರು ನನ್ನ ಬಗ್ಗೆ ಹೋಗಿ ಮಾತಾಡಿದ್ದಾರೆ, ಇವ್ರು ನಿಭಾಯಿಸಿಲ್ಲ, ಸೊ ನನ್ನನ್ನು ಯಾಕೆ ಹೇಳ್ತಿದ್ದಾರೆ ಅಂತ ಹೇಳಿ ಅದನ್ನು ಕ್ಲಾರಿಫೈ ಮಾಡ್ಕೊಂಡ್ವಿ. ಬಟ್ ನನಗೆ ಸಮಾಧಾನ ಆಗಿರಲಿಲ್ಲ. ನಾನು ನಾಮಿನೇಷನ್ಸ್ಗೆ ಆ ರೀಸನ್ ತೊಗೊಂಡಿದ್ದೇನೆ, ಅದ್ರ ಬಗ್ಗೆ ಅವ್ರಿಗೆ ಬೇಜಾರಾಗಿದೆ. ಅದು I don't know, again ನಾನು ಹೇಗೆ ನಾಮಿನೇಷನ್ನ ಪ್ರಶ್ನೆ ಮಾಡಬಾರ್ದು ಅಂತ ಹೇಳ್ತೀನಿ, ಅಥವಾ ನಾವು ಒಪ್ಕೊಂಡಿದ್ವಿ ಅವರು ಮಾಡಬಾರ್ದು, ಅದನ್ನು ಅವ್ರು ಪ್ರಶ್ನೆ ಮಾಡ್ತಿದ್ದಾರೆ. ಬಟ್ ಅದಕ್ಕೆ ನನಗೆ ಆನ್ಸರ್ ಇಲ್ಲ. <laughs>
ಹಾಗೆ ಮೋಕ್ಷಿತಾ ಅವ್ರು ನಿಮಗೆ ಹೊರಗಡೆನೂ ಪರಿಚಯ ಇದ್ದಿದ್ರಿಂದ, ಅಂದರೆ ಯೂಶಲ್ ಆಗಿ ಬಿಗ್ ಬಾಸ್ ಮನೆಗೆ ಯಾರಾದರೂ ಒಂದು ಸೆಲೆಬ್ರಿಟಿ ಅಥವಾ ಯಾರಾದರೂ ಒಬ್ಬರು ಎಂಟರ್ ಆಗ್ತಾರೆ ಅಂದಾಗ ಅವರ ಬ್ಯಾಕ್ ಎಂಡ್ ಸ್ಟೋರಿಗಳು ಒಂದಷ್ಟು ಸೋಷಿಯಲ್ ಮೀಡಿಯಾಲಿ ವೈರಲ್ ಆಗ್ತಾ ಹೋಗುತ್ತೆ. ಹಾಗೆ ಮೋಕ್ಷಿತಾ ಅವರು ಕೂಡ ಒಂದು ಟ್ಯೂಷನ್ಗೆ ಬರ್ತಿದ್ದಂತಹ ಮಗುನ ಕಿಡ್ನಾಪ್ ಮಾಡಿ ದುಡ್ಡಿಗೆ ಬೇಡಿಕೆ ಇಟ್ಟಿದ್ರು ಅನ್ನೋ ವಿಷಯ ಕೂಡ ಕೇಳಿ ಬರ್ತಿತ್ತು. ಅದು ಸತ್ಯನಾ? ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಐಡಿಯಾ ಇತ್ತಾ ಅಥವಾ ಹೊರಗಡೆ ಬಂದಮೇಲೆ ನಿಮಗೂ ಗೊತ್ತಾಗಿದ್ದಾ?
ಇಲ್ಲ, ನನಗೆ ಗೊತ್ತೇ ಇರಲಿಲ್ಲ. ಹೊರಗಡೆ ಬಂದಮೇಲೆ ಗೊತ್ತಾಗಿದ್ದು ನನಗೆ. ಹಾಂ ಅಂತ ಹೇಳಿ. ಸೊ ಯೂಟ್ಯೂಬಲ್ಲಿ ನಾನೇನೋ first thing to search was that, ಹೊರಗಡೆ ಬಂದ ತಕ್ಷಣ ವಾಟ್ ಅಂತ. Because ನಾವು ಮೋಕ್ಷಿನ ನೋಡಿದ್ದು ಬೇರೆ ಇತ್ತು, ಇಂಥದ್ದೊಂದು ಸುದ್ದಿ ಇರೋದಕ್ಕೆ ಸಾಧ್ಯನಾ ಅಂತ ಹೇಳಿ ನಾನು ಶಾಕಾಗಿ ನೋಡಿದ್ದದನ್ನು. ನಂಗೆ ನಂಬಕ್ಕಾಗಲಿಲ್ಲ. ಬಟ್ ಇನ್ ಡೀಟೇಲ್ ವೀಡಿಯೋ ತೆಗೆದು ನೋಡಿಲ್ಲ. ಸೊ ಅವ್ರೇನು ಮಾಡಿದ್ದಾರೆ, ಅದು ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಅಂಥದ್ದೊಂದು ಕೇಸ್ ಇತ್ತು ಅನ್ನೋದು ಗೊತ್ತಾಯಿತು. ಅವ್ರ ಹೆಸರೇ ಬೇರೆ ಇತ್ತಂತೆ. ಇದೆಲ್ಲ ನನಗೆ ಒಂದು ಸ್ವಲ್ಪ ಹಾಂ ಅಂತ ಅನಿಸಿದ್ದು ಇದೆಲ್ಲ.
ಬಟ್ ಈಗ ನೋಡ್ತಿರೋ ಮೋಕ್ಷಿತಾ ಅವರೇ ತುಂಬಾ ಡಿಫ್ರೆಂಟ್ ಇದ್ದಾರೆ, ಕಂಪ್ಲೀಟ್ ಇದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು, ನಂಗದು ಗೊತ್ತಿರಲಿಲ್ಲ.
ಅವಾಗ ಐಶ್ವರ್ಯ ಪೈ, ಈಗ ಮೋಕ್ಷಿತಾ ಪೈ ಅಂತ.
ಆ ಹೆಸರು ನಂಗೆ ನಿಜ ಗೊತ್ತಿರಲಿಲ್ಲ. ಅವರು ಯಾವತ್ತೂ ಅದನ್ನು ಅಡ್ರೆಸ್ ಮಾಡಿರಲಿಲ್ಲ. ಅಂದರೆ ಏನೋ ಬೇರೆ ಏನೋ ಆಗಿತ್ತು, ಇನ್ನೊಂದೇನೋ ಅಡ್ರೆಸ್ಸು ಮಾಡಿರಲಿಲ್ಲ ಯಾವತ್ತೂ. ಸೊ ಅದು ಗೊತ್ತಿಲ್ಲ. <laughs> ಹಾಂ, ಡೆಫಿನೆಟ್ಲಿ ಶಾಕ್ ಆಯಿತು ನನಗೆ.
ಬಟ್ ನಿಮ್ಗಂತೂ ಶಾಕ್ ಆಯ್ತು. ಹಾಗೆ ಅಭಿ ಅವರು ಫ್ಯಾಮಿಲಿ ರೌಂಡಲ್ಲಿ ಮನೆಗೆ ಬರ್ತಾರೆ. ತುಂಬ ಕಾಯ್ತಾ ಇದ್ರಿ because ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಅಂತ. ಬಿಗ್ ಬಾಸ್ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀರಾ, ಎಷ್ಟು ಖುಷಿ ಇತ್ತು?
ಡೆಫಿನೆಟ್ಲಿ, ಅಂದರೆ again I am blessed feel ಆಗುತ್ತೆ. ಯಾರಿಗೂ ಸಿಗದೆ ಇರೋಂಥ ಅವಕಾಶ ಅದು. ಆ್ಯಂಡ್ ಅದನ್ನು ತುಂಬ ಬ್ಯೂಟಿಫುಲ್ ಆಗಿ ಅರೇಂಜ್ ಮಾಡಿದರು. Those things, candle light dinner feel ಇರಬಹುದು. ಆ್ಯಂಡ್ ಅವತ್ತೇ ನ್ಯೂ ಇಯರು ಇರುತ್ತೆ. ಆ ಸಾಂಗ್ ಹಾಕಿದ್ದು, ಒಂದಷ್ಟು ಎಮೋಷನ್ಸ್ನ ಹೊರಗೆ ತಂದಿದ್ದು ಪಾಸ್ ಪ್ಲೇ ಮಾಡೋದ್ರ ಮೂಲಕ, ಅದು ನಾನು ಇನ್ನೆಲ್ಲೂ ರಿಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಕ್ರಿಯೇಟ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ಅದು ಬಿಗ್ ಬಾಸಿಂದ ಮಾತ್ರ ಸಾಧ್ಯ ಆಗೋದು. ಸೊ ಅಂಥ ಒಳ್ಳೆ ಮೆಮೊರೀಸ್ನ ಕೊಟ್ಟಿದೆ. ಆ್ಯಂಡ್ ನನ್ನ ಲೈಫ್ ಟೈಮ್ನಲ್ಲಿ 6th anniversary will be the best and memorable one.
ಹಾಗೆ ಒಂದು ವಿಡಿಯೋನ ಕೂಡ ತೋರಿಸ್ತಾರೆ, ಟ್ರಾಲ್ ಆಗಿರೋದು ಸುದೀಪ್ ಸರ್ ಅವರು, ಈ ಕಡೆ ಹನುಮಂತು ಧನರಾಜು ಇನ್ಕಿ ಇನ್ಕಿ ನೋಡ್ತಾ ಇದ್ರು, ಏನು ಮಾಡ್ತಿದ್ರಿ ಅಂತ. ನೀವು ಅಬ್ಸರ್ವ್ ಮಾಡಿದ್ರ ಅಥವಾ ವಿಟಿಲೇ ನೋಡಿದ್ದ?
ನನಗೆ ಅಭಿ ಬಂದ ಮೇಲೆ ಬೇರೆ ಏನೂ ಕಾಣಿಸ್ತಾ ಇರಲಿಲ್ಲ ಅಲ್ಲಿ. ಲಿಟ್ರಲಿ ಏನೂ ಕಾಣಿಸ್ತಾ ಇರಲಿಲ್ಲ. ಯಾರು ನೋಡ್ತಿದ್ದಾರೆ, ಏನಿದ್ದಾರೆ, ನಂಗೆ ಏನೂ ಗೊತ್ತಿರಲಿಲ್ಲ. ಮೀಟಿನಲ್ಲೇ ನೋಡಿದ್ದು ನಾನು. ಹಾಂ, ಎಂತ ಮಾಡ್ತಿದ್ದಾರೆ ಇವರಿಲ್ಲಿ ಅಂತ ಗೊತ್ತಿರಲಿಲ್ಲ ನನಗೆ.
ಈವನ್ ಹನುಮಂತು ಕೂಡ ಹೇಳ್ತಾರೆ, 3 ತಿಂಗಳು ಗ್ಯಾಪ್ ಆಗಿತ್ತಲ್ಲ ಸರ್, ಅಲ್ಲ ಧನ್ರಾಜ್ ಅವ್ರು ಹೇಳ್ತಾರೆ 3 ತಿಂಗಳು ಗ್ಯಾಪ್ ಆಗಿತ್ತಲ್ಲ, ನಾನು ಕೇಕ್ ತಿನ್ನಿಸ್ತಿದ್ದಿದ್ದು ನೋಡ್ತಿದ್ದೆ ಅಂತ ಹನುಮಂತು ಅವ್ರು ಹೇಳ್ತಾರೆ. ಆ ಥರ ಹೇಳಿದಾಗ ನೀವು ತುಂಬ ನಗ್ತಾ ಇದ್ರಿ ಅಥವಾ ನಿಮ್ಗೆ ಅಯ್ಯೋ ಈ ಥರ ಯಾಕಪ್ಪ ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ನಿಸ್ಲಿಲ್ವಾ, ಅಥವಾ ಎಂಜಾಯ್ ಮಾಡ್ತಿದ್ರ ಆ ಮೂಮೆಂಟ್ನ?
ನಗ್ತಾ ಇದ್ನಲ್ಲ, ಎಂಜಾಯ್ ಮಾಡ್ತಿದ್ದೆ. ತರ್ಲೆಗಳು ಇಬ್ರು ಅಂತ ಆ್ಯಕ್ಚುಲಿ ಗೊತ್ತು ನನಗೆ ತರ್ಲೆಗಳು ಅಂತ. ಹನುಮೂನು ಅನ್ನೋ ಒಂಥರ ಸೈಲೆಂಟ್ ತರ್ಲೆ ಅವನು. ಅಂದರೆ ಅಗೇನ್ not harmful, ಚಂದ ತರ್ಲೆ ಅವನು. ಅದು ನನಗೆ ಗೊತ್ತು ಇವರಿಬ್ರು ಒಟ್ಟಿಗೆ ಸೇರಿದ್ರೆ ತರ್ಲೆ ಏನೋ ಮಾಡ್ತಿದ್ದಾರೆ ಅಂತ ಎಂಜಾಯ್ ಮಾಡ್ತಿದ್ದೆ. ನಾನೆಲ್ಲೂ ಒಫೆಂಡ್ ಆಗಲಿಲ್ಲ. ಚಂದ ಕ್ಯೂಟಾಗಿ ನೋಡ್ತಾ ಇದ್ರು ಅವರು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.